ಮದ್ರಸಾ ಹಜರತ್ ಮೌಲಾನಾ ಕಾಸಿಂ ಖುರೇಶಿಗೆ ನಮ್ಮ ಇಲಿಯಾಸ್ ಅವರು ನಮ್ಮ ಅಧ್ಯಕ್ಷರಿಗೆ ಹೋಗಿ ಒಂದು ಮಾತು ಫೋನ್ನಲ್ಲಿ ಹೇಳಿದ್ದಾರೆ, ಈ ಥರ ಪ್ರೋಗ್ರಾಮ್ ಇದೆ ಅಂತ ಹೇಳಿದ್ದಾರೆ ಪರಮೇಶ್ ಸರ್ ಅವ್ರಿಗೆ. ಅವರು ನಮ್ಮ ಮಾತಿಗೆ ಬೆಲೆ ಕೊಟ್ಟು ಇಲ್ಲಿಗೆ ಬಂದಿದ್ದಾರೆ. ಅದಕ್ಕೆ ನಾನು ತುಂಬ ಧನ್ಯವಾದ ಅಂತ ಹೇಳ್ತಾ ಇದ್ದೀನಿ. ದೇವರು ಅವ್ರಿಗೆ ಇನ್ನೂ ಶಕ್ತಿ ಕೊಟ್ಟು ಜನದು ಕೆಲಸ ಮಾಡೋಕ್ಕೆ ಅವಕಾಶ ಕೊಡಿ ಅಂತ ನಾನು ಭಗವಾನ್ ಹತ್ರ ನಾನು ಕೇಳ್ಕೊಳ್ತಾ ಇದ್ದೀನಿ. ಬಂದಿರೋದಕ್ಕೆ ನಾನು ನಮ್ಮ ಮದ್ರಸಾ ಹಜರತ್ ಮೌಲಾನಾ ಕಾಸಿಂ ಖುರೇಶಿ ಎಲ್ಲ ಟ್ರಸ್ಟ್ ಸೇರಿಸಿ ನಿಮಗೆ thank you, ಶುಕ್ರಿಯಾ ಅದಾಗಿ ಬರ್ತೀವಿ. ದಯವಿಟ್ಟು ನೀವು ಬಂದಿರೋದಕ್ಕೆ ನಾನು ಧನ್ಯವಾದ.
ನಮಸ್ಕಾರ, ಧನ್ಯವಾದಗಳು. ಇದೇ ರೀತಿ ನಮ್ಮೆಲ್ಲ ಆತ್ಮೀಯ ಕನ್ನಡದ ಬಂಧುಗಳು ಈ ಥರ ಜನಪರ ಕಾರ್ಯಕ್ರಮಗಳು ಮಾಡೋಣ. ನಾವೆಲ್ಲ ಒಂತಾಯಿ ಮಕ್ಕಳಾಗಿ, ಈ ಕನ್ನಡಾಂಬೆಯ ಮಕ್ಕಳಾಗಿ, ನಾಡಿನ ಉಸಿರಿಗಾಗಿ, ನಮ್ಮ ನಿಮ್ಮೆಲ್ಲರ ಮಕ್ಕಳ ಭವಿಷ್ಯಕ್ಕಾಗಿ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡುವುದ್ರ ಮೂಲಕ ನಮ್ಮ ಹೃದಯವಂತಿಕೆಯನ್ನು, ನಮ್ಮ ಮನುಷ್ಯರಾಗಿ ಹುಟ್ಟಿರೋದಕ್ಕೆ ಮಾನವ ರೂಪದಲ್ಲಿ ನಾವು ಹೋಗೋಣ ಅಂತ ಹೇಳ್ತಾ ನಾನು ಮಾತು ಸಮರ್ಪಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಮಾತ್ರ ಮರಿಬೇಡಿ.